ಮೈಕ್ ಏನ್ ಬೇಡ, ಅಲ್ಲಿ ಪರಿಚಯ ಮಾಡ್ತಿದ್ದಾರೆ. ಇಲ್ಲಿ ಯೋಗಿ ಪರಿಚಯವನ್ನು ಮಾಡಿದ್ರೆ ನಾವು ಅವ್ರಿಗೆ ಅಗೌರವ ಮಾಡ್ದಂಗೆ. ಯಾರಿಗೆ ಯೋಗಿ ಗೊತ್ತಿಲ್ಲ? ನೋಡಿ, ಆ ಸೇವೆ ಇದೆಯಲ್ಲ, ಆ ಸೇವೆ ಬಹಳ ಅಂತಿಂತ ಸೇವೆ ಅಲ್ಲ. ನಾನು ಲಗ್ಗೆರೆಯಲ್ಲಿ ಒಂದು ರೂಮ್ ಮಾಡ್ಕೊಂಡು ಸ್ವಂತ ಖರ್ಚಲ್ಲಿ ಹೋಗಿ ಲಗ್ಗೆರೆಯಲ್ಲಿ, ಅಣ್ಣ ಬನ್ನಿ, ಮುನೇಗೌಡಜಿ ಬನ್ನಿ, ಪ್ರವೀಣ್ ಜಿ, ಯೋಗಿಯವರು ಇವತ್ತಲ್ಲ, ನಮಗೆ ಸುಮಾರು 2016 ಆ ಸಮಯದಲ್ಲಿ ಒಂದು ಮನೆಯನ್ನ ಬಾಡಿಗೆಗೆ ಇಟ್ಕೊಂಡು ಆಪರೇಷನ್ ಮಾಡಿ ಹೊಟ್ಟೆಲಿ ಇಟ್ಟಿರ್ತಾರೆ ಅಪ್ಪು ಇದು. ಅವನನ್ನ ಸಾಕೋರು ಯಾರು ಇಲ್ಲ, ಯಾರು ನೋಡ್ಕೊಂತಾರಂತವನ್ನ. ಅಂತ ಹುಡುಗನ್ನ ತಗೊಂಡು ತನ್ನ ರೂಮ್ ನಲ್ಲಿ ಇಟ್ಕೊಂಡು ಇವ್ರ ಆಶ್ರಮ ಕಟ್ಟಬೇಕು ಅಂತ ಆರಂಭವಾದದ್ದಲ್ಲ, ಸ್ವತಃ ಅವ್ರುಗಳೇ ಬಂದು ಅದು ಆಶ್ರಮವಾಗೋಗಿದೆ ಈಗ. ಆದ್ರೆ ಆತ ಅವರಿಗೆ ಆಶ್ರಯ ಕೊಡ್ಬೇಕು ಅಂತ ಹೇಳಿ ಅದು ಹೊಟ್ಟೆಲಿಟ್ಟು ಆಪರೇಷನ್ ಮಾಡಿರ್ತಾರೆ. ಅವರನ್ನ 6 ತಿಂಗಳು ನೋಡ್ಕೊಳ್ತಾರೆ. ಆಗ ಅದು ಮುಂದುವರಿತಾ ಮುಂದುವರಿತಾ ಇವತ್ತು 140 ಜನ ವೃದ್ಧರು. ಮೊನ್ನೆ ನಾನು ಯಾವ್ದೋ ಒಬ್ಬ ಕುಡ್ಕ ಅವ್ರ ತಾಯಿಗೆ ಹೊಡೆದ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಗೊತ್ತು ಏನೋ ಪುನೀತ್ ಕೆರೆಯಲ್ಲಿ ಹೋಗಿ ರಕ್ಷಣೆ ಮಾಡಿದ್ರು ಅಷ್ಟೇ ಗೊತ್ತು. ಆದ್ರೆ ಅವತ್ತಿಂದ ಇವತ್ತವರೆಗೂ ಅನ್ನ ಹಾಕಿ ಅವರನ್ನ ನೋಡ್ಕೊಳ್ತಾ ಇರೋದು ಯೋಗಿ. 140 ಆಶ್ರಯವನ್ನು, 140 ಮಂದಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಬಹಳ ಬಹಳ ಅಂದ್ರೆ ಬಹಳ ಎಷ್ಟೇ ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕೂಡ ಕಡಿಮೆನೆ. ಹಾಗಾಗಿ ಯೋಗಿ ಅವರಿಗೆ ಸುನಿಲ್ ಅಣ್ಣ ಅವರು ಮತ್ತೆ ನಮ್ಮ ಲಕ್ಷ್ಮಣ್ ಜಿ ಅವರು ಅವರಿಗೆ ಒಂದು ಸಣ್ಣ ಗೌರವ ಮತ್ತು ಗೌರವ ಕಾಣಿಕೆಯನ್ನು ಸ್ವಲ್ಪ
ಅಡ್ಡ ಬರ್ತೀವಿ, ಸ್ವಲ್ಪ ಅಡ್ಡ ಬರ್ತೀವಿ.
ಅಣ್ಣ ಬನ್ನಿ. ಧನ್ಯವಾದ ಅಣ್ಣ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಕರ್ನಾಟಕದಲ್ಲಿ ಇವತ್ತು ತಂದೆ ತಾಯಿದ್ರು ನೋಡ್ಕೊಳಕ್ಕಾಗ್ದಿರೋಂಥ ಅವಿವೇಕಿಗಳು ತುಂಬಾ ಜನ ಆಗಿದ್ದಾರೆ. ಇದ್ರ ಬಗ್ಗೆನೂ ಸ್ವಲ್ಪ ಧ್ವನಿ ಎತ್ತಿ ದಯವಿಟ್ಟು. ಹೀಗೆ ಕೆಲವು ದಿನಗಳಿಂದ ನಡೀತಾ ಇರೋದು ಹೆಂಗಿದೆ ಅಂದ್ರೆ, ತಂದೆ ತಾಯಿನ ಮಕ್ಕಳೇ ತಂದು ರೋಡ್ ಬಿಡ್ತಾ ಇದಾರೆ. ದಯವಿಟ್ಟು ಇದ್ರ ಕಡೆ ಎಲ್ಲರೂ ಈ ಸಾಕಷ್ಟು ಜನ ಹೋರಾಟಗಾರರಿದ್ದೀರಿ, ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ಸರ್ಕಾರಕ್ಕೆ ಇದೊಂದು ಮನವಿ ಸಲ್ಲಿಸಿ. ದಯವಿಟ್ಟು ಅನಾಥಾಶ್ರಮ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಅದರಿಂದ ಅವ್ರಿಗೆ ನೆಮ್ಮದಿ ಕೊಡೋದಕ್ಕೆ ನಮ್ ಕೈಲಿ ಆಗ್ತಿಲ್ಲ. ಇವತ್ತು ಬೀದಿ ಬದಿಯಲ್ಲಿ ಎಷ್ಟೋ ಜನ ತಿನ್ನಕ್ ಊಟ ಇಲ್ಲದೆ ನರಳಾಡ್ತಿದ್ದಾರೆ. ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಜರುಗಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾ ಅನಾಥಾಶ್ರಮ ಮಾಡಿದೀವಿ ಅನ್ನೋ ಕಾರಣಕ್ಕೆ ರೋಡ್ ಬರ್ಲಿ ಜನ ಅಂತ ನಾನು ಹೇಳ್ತಾ ಇಲ್ಲ. ಸೊ ಇದ್ರ ಸಂಖ್ಯೆ ಕಮ್ಮಿ ಆಗ್ಬೇಕು, ಅನಾಥಾಶ್ರಮಗಳು ನಿರ್ಮೂಲನೆ ಆಗ್ಬೇಕು. ದಯವಿಟ್ಟು ಇದ್ರ ಬಗ್ಗೆ ದಯವಿಟ್ಟು ಎಲ್ಲಾ ಹೋರಾಟಗಾರರು ಒಂದು ಸಭೆ ನಡೆಸಿ ಸರ್ಕಾರಕ್ಕೆ ಒಂದು ಮನವಿಯನ್ನ ದಯವಿಟ್ಟು ಸಲ್ಲಿಸಿ. ಯಾಕಂದ್ರೆ
ಜನಸ್ನೇಹಿ ಯೋಗೇಶನಿಗೆ, ಜನಸ್ನೇಹಿ ಯೋಗೇಶನಿಗೆ.
ಸರ್ ನಮಸ್ಕಾರ.
ಚೆನ್ನಾಗಿದ್ದೀರಾ?
ಸರಿ ಸರ್, ಒಳ್ಳೇದಾಗ್ಲಿ. ತುಂಬಾ ಭಗವಂತ ನಿಮ್ಮ ಅನುಗ್ರಹದಿಂದ ನಿಮಗೆ ಅನುಗ್ರಹ ಕೊಟ್ಟು ಜನಗಳಿಗೆ ಇಬ್ರಿಗೆ ಸಾಕ್ತಾ ಇದ್ದೀರಾ. ಇನ್ನು ನಿಮಗೂ ಆಯಸ್ಸು ಕೊಟ್ರೆ ಅವರಿಗೆ ಇನ್ನೂ ಹೆಚ್ಚು ಒಳ್ಳೇದಾಗ್ಲಿ, ನಿಮ್ಮ ಆಶ್ರಮ ಅಭಿವೃದ್ಧಿ ಆಗಲಿ.
Thank you ನಿಮ್ಮ ಆಶೀರ್ವಾದ.
ಹೇಳಿ ಸರ್, ಮಂಗಳಾರತಿ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಇದು ಅದು ಇಲ್ಲಿಗೆ ತಗೋ, ಇಲ್ಲಿ ಇಟ್ಕೊಳ್ಳಿ, ಬಂದಾಗ ಇಲ್ಲೇ ಮಾಡಿ. ಇಲ್ಲ ಮಂಗಳಾರತಿ ಇದಾದ್ಮೇಲೆ
ನಮ್ಗೆ ಸತ್ಕಾರ್ಯಕ್ಕೋಸ್ಕರ ಬರಲ್ಲ ನೀವು.
ಯೋಗಿ ಪರಿಚಯ ಇದೆಯಾ?
ಅಣ್ಣ ನಮಸ್ತೆ.
ಬಹಳ ಒಳ್ಳೇದು. 4ನೇ ತಾರೀಕು ಅಣ್ಣಮ್ಮನ ಉತ್ಸವ ಇದೆ, ಬಂದ್ಬಿಡಿ ಮರಿದೆ. 4ರಿಂದ 8 ಅಣ್ಣಮ್ಮನ ಉತ್ಸವ ಇದೆ, ಮರಿದೆ ಬನ್ನಿ.
ಅವ್ರು ಹೇಳಿದ್ರೆ ಎಲ್ಲರೂ ಹೇಳ್ದಂಗೆ. ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ. ಎಲ್ಲಾ ಕಾರ್ಯಗಳು ನಾವು ನೋಡ್ತಾ ಇದೀವಿ.
ಬನ್ನಿ ನಾಗರಿಕ ಕಟ್ಟೆ ಹತ್ರ ಒಂದು ಫೋಟೋ ತಗೊಳ್ಳೋಣ, ಮತ್ತೆ ಹೊರಡ್ತಾರೆ ಅವರು. ಬನ್ನಿ ಅಣ್ಣ. ಇವರು ನಮ್ಮ ಕಾಮಿಡಿ ಕಿಲಾಡಿ ಮತ್ತು ಈ ಸಿನಿಮಾ ಕ್ಷೇತ್ರದಲ್ಲಿ ನಿಂಗರಾಜು ಅವರು ಎಲ್ರಿಗೂ ಗೊತ್ತು. ಬಹಳ ಒಂದು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಅವ್ರು ಬೆಳಿಬೇಕು ಅಂತ ಕೇಳ್ಕೊಳ್ತೇನೆ. ಬನ್ನಿ.
ಸರ್ ಹಾಗೆ
ನಾಳೆ ನಮ್ಮ ಕಾರ್ಯಕ್ರಮ.
ಮನೆಯವ್ರನ್ನು ಕರ್ಕೊ ಬರ್ಬೇಕು ತಾನೆ?
ಅಲ್ಲಿ ಯಾರು ನೋಡ್ತಾರೆ?
ಬನ್ನಿ, ಹಂಗೆ ಒಂದ್ ಫೋಟೋ ತಗೊಳ್ಳೋಣ.
ಅಣ್ಣ ಬಂದು
ಆ ಕಡೆ ಈ ಕಡೆ ಬರ, ಈ ಕಡೆ ಬಾ. ಹಾ,
Janasnehi Yogesh.
ಮರಿದೇ ಕಾರ್ಯಕ್ರಮಕ್ಕೆ ಹೋಗಿ ಬನ್ನಿ,
ನೀವು ಬರ್ಬೇಕು, ನೀವಿದ್ರೆ ನಾನು ಇರ್ತೀನಿ.
ಅಲ್ಲ, ಹೋಗಿ ಬನ್ನಿ ಅಂದ್ರೆ
ಹೋಗ್ಬಿಟ್ಟು ಬನ್ನಿ ಅಂತ.
ಅಲ್ಲ ನೀವು
ನಾನು 4ನೇ ತಾರೀಕಲ್ಲ
ಅಣ್ಣ ಅದೆಲ್ಲಿದೆ ಇನ್ವಿಟೇಷನ್? ಅಣ್ಣ ಕೊಟ್ಟಿದ್ದೆಲ್ಲಿದೆ? ಕೊಟ್ಟಿದ್ದೀರಾ? ತಲುಪ್ಸಿದ್ದೀರಾ? ತಲುಪ್ಸಿದ್ದೀರಲ್ಲ?
ಹೋಗ್ ಬರೋಣ. ಸೀದಾ ಕಾರ್ಯಾಲಯಕ್ಕೆ ಬನ್ನಿ, ನಿಮ್ದೇ ಗಾಡೀಲಿ ಪಿಕಪ್ ಮಾಡ್ಕೊಳ್ಳಿ, ಹೋಗ್ಬಿಟ್ಟು ಬಂದು ನಾನು ಡ್ರಾಪ್ ಮಾಡ್ಬಿಟ್ಟು ಹೊರಡಿ.
ಹಾ, 5ನೇ ತಾರೀಕು ಯಕ್ಷಗಾನ ಇದೆ, 5ನೇ ತಾರೀಕು.
ಹಾ
6ನೇ ತಾರೀಕು ಭಜನೆ ಇದೆ, 7ನೇ ತಾರೀಕು ಶನಿದೇವರ ಹರಿಕತೆ ಇದೆ. ಅಂದ್ರೆ ಪ್ರತಿ ದಿನನೂ ಕೂಡ ಒಂದೊಂದು ದಿನ ಕೂಡ ಭಜನೆ ಕಾರ್ಯಕ್ರಮ. ಒಂದೇ ಒಂದು ಫಿಲ್ಮ್ ಸಾಂಗ್ ಅಥವಾ ಇದು ಯಾವುದು ನಾವು ಹಾಕಲ್ಲ. ಪೂರ್ತಿ ಧಾರ್ಮಿಕವಾಗಿ ಧಾರ್ಮಿಕದ ಕೆಲಸನೇ ಮಾಡ್ತಾ ಇರುವಂತದ್ದು. ಇದಕ್ಕೆ ಯಾವುದೇ ಕಾರಣಕ್ಕೂ ಯಾರು ಮಿಸ್ ಮಾಡದೆ ಎಲ್ಲರೂ ಬನ್ನಿ. ಇದು ಧಾರ್ಮಿಕ ಕೆಲಸ, ಎಲ್ಲರೂ ಒಂದಾಗ್ಬೇಕು, ಯಾರು ಕರಿಬೇಕಾದ ಅವಶ್ಯಕತೆ ಇಲ್ಲ.
ಹಾ,
ನಾನು ಹಿಂದೂ ಕಾರ್ಯಕರ್ತೆಯಾಗಿ ಪುನೀತ್ ಕೆರೆಹಳ್ಳಿ ಅಣ್ಣನ ಒಂದು 3-4 ವರ್ಷದಿಂದ ಫ್ಯಾನ್ ಆಗಿದ್ದೀನಿ.
ಹಲೋ,
ಅವರು ಸೋಷಿಯಲ್ ಮೀಡಿಯಾಲಿ ಕೆಲವೇ ಫಾಲೋವರ್ಸ್ ಇದ್ದಾಗ ನಾನು ಅವ್ರಿಗೆ ಫಾಲೋ ಮಾಡ್ಕೊತಿದ್ದೆ.
ನಾನು ಈಗ ಇದರಲ್ಲಿದ್ದೇನೆ. ನಾನು ಇಲ್ಲಿ ಉಪ್ಪರ್ಪೇಟೆ ಹತ್ರ ಇದ್ದೇನೆ.
ಇವತ್ತು ಅವರು ದೊಡ್ಡ ಆಲದ ಮರವಾಗಿ ಬೆಳೆದಿದ್ದಾರೆ. ನಮ್ಮಂತವ್ರಿಗೆ ಪ್ರೇರಣೆಯಾಗಿ ಬದುಕ್ತಾ ಇದ್ದಾರೆ.
ಉಪ್ಪರ್ಪೇಟೆಯಲ್ಲಿ ಇದ್ದೇನೆ, ಉಪ್ಪರ್ಪೇಟೆ.
ಒಂದು ನಾನು ವಕೀಲೆಯಾಗಿ ಕಾನೂನಾತ್ಮಕವಾಗಿ ಏನಾದ್ರೂ ನನ್ನ ಕೈಲಿಂದ ಸಹಾಯ ಮಾಡೋದಾದ್ರೆ ಈ ಬಜರಂಗಿ ದಳದಲ್ಲಿ ಖಂಡಿತ ನಾನು ಯಾವುದೇ ಫೀಸ್ ತಗೊಳ್ದಲೆ ಮಾಡಕ್ ಇಷ್ಟಪಡ್ತೀನಿ.
ಹೌದೌದು ಸೋಮಣ್ಣ, ಚೂರು ಒಂದು ಕಾರ್ಯಕ್ರಮದಲ್ಲಿ ಇದನ್ನ ಮಾಡ್ತೀನಿ. ವಾವ್,
ಚೇತನ್ ಚಿತ್ರದುರ್ಗ ಅವರ ಫ್ರೆಂಡ್ ಕೂಡ ನಾನು.
ನಿಮ್ಮ ಹೆಸರು ನಿಮ್ ಪರಿಚಯ ಮಾಡ್ಕೊಂಬಿಡಿ.
ಸೊ ಅರುಂಧತಿ ನಂದಿನಿ ಅಂತ. ಸೊ
ಇವರು ಇನ್ನೊಂದು ಹೇಳ್ತೀನಿ, ಅವ್ರು ಹೇಳ್ಕೊಳ್ಳಿಲ್ಲ ಅಷ್ಟೇ. ಮೈಸೂರಿನಲ್ಲಿ ಕಾರ್ಯಾಲಯ ಮಾಡ್ಕೊಳ್ಳೋದಕ್ಕೆ ಉಚಿತವಾಗಿ ಅವ್ರ ಜಾಗ ಕೊಟ್ಟವ್ರು ನಮ್ಗೆ. ಅವ್ರು ಹೇಳಲ್ಲ ಅಷ್ಟೇನೆ. ನಾನೇನು ಆಲದ ಮರವಾಗಿಲ್ಲ, ನಾನು ಇವರೆಲ್ಲರ ಆಲದ ಮರದ ನೆರಳಲ್ಲಿದ್ದೀನಿ.
ಇಲ್ಲಿ
ಆಲದ ಮರ ಎಲ್ಲ
ಬೇಡ, ಇದು ಏನು ಇದು
ಇವರ ದೊಡ್ಡ
ನಾವು ಆಲದ ಮರಗಳು ಅಂತ ಅಂದ್ರೆ ಕಮ್ಮಿ ಆಗುತ್ತೆ, ನಾವ್ ಯಾವಾಗ್ಲೂ ನೆರಳಲ್ಲೇ ಇರೋದು.
ಅಲ್ಲ, ಆಲ್ದ ಮರ ಇಲ್ಲಿದೆ, ನಾವು ಅದ್ರ ಕೆಳಗಡೆ ಇದೀವಿ, ಅರಳಿ ಮರದ ಕೆಳಗಡೆ.
ಅವರು ಆಲದ ಮರಗಳು.
ಇಲ್ಲ, ಎಲ್ಲಾರು ಗೋರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾರೆ, ಆದ್ರೆ ಜೀವದ ಒಂದು ಆಸೆ ತೊರೆದು ಆ ಕೆಲಸ ಮಾಡೋದು ಬಹಳ ವಿರಳ.
ಹೇಳಕ್ ಬಂದ್ಬಿಡಿ, ಅಲ್ಲಿ ಫೋಟೋನು ಬರ್ಸವನ. ಬನ್ನಿ ಹಂಗೆ ಒಂದಿದ್ದೀರಿ.
ಹಂಗೆ ಹಂಗೆ.